ನಮಸ್ಕಾರ ಸ್ನೇಹಿತರೆ, H M G classic info ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಒಂದು ವಿಡಿಯೋದಲ್ಲಿ K E A board ಅವರು ಕರೆದಿರುವಂಥ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಈ ಒಂದು ಹುದ್ದೆಯ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀಡ್ತಾ ಇದ್ದೀನಿ. ಆಸಕ್ತರು ಈ ವಿಡಿಯೋವನ್ನು ನೋಡಿ ನಿಮ್ಗೆ ಏನು ಅನಿಸುತ್ತೆ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ, ಬನ್ನಿ ಈಗ ನಾವು ಈ ಸಹಾಯಕ ಪ್ರಾಧ್ಯಾಪಕರ ಪರಿ ಅರ್ಹತಾ ಪರೀಕ್ಷಾ ಹುದ್ದೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಒಂದು ನೋಟಿಫಿಕೇಶನ್ ಅನ್ನು ದಿನಾಂಕ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡರಂದು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಪ್ರಮುಖವಾದಂಥ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅರ್ಜಿಯನ್ನ ಸಲ್ಲಿಸುವಂತ ದಿನಾಂಕ ಆಗಸ್ಟ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿಯನ್ನ ಆನ್ಲೈನ್ ಮೂಲಕ, ಕೇವಲ ಆನ್ಲೈನ್ ಮೂಲಕ ಮಾತ್ರ ಸಲ್ಲಿಸಬೇಕು. ಹಾಗೂ ಕಡೆಯ ದಿನಾಂಕ ಬಂದ್ಬಿಟ್ಟು ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು. ಈ ದಿನಾಂಕದವರೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತು ಪೇಮೆಂಟ್ ಮಾಡಲಿಕ್ಕೆ ಒಂದು ದಿನ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಅಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತು ಪೇಮೆಂಟ್ ಮಾಡಲು ಒಂದು ದಿನ ಸಮಯವನ್ನು ಸಮಯಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಂತರ ಏನ್ ಮಾಡಬೇಕು ಅಂದ್ರೆ, ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ನೀವು ನಿಮ್ಮ ಪ್ರವೇಶ ಪತ್ರಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಮತ್ತೆ ಪರೀಕ್ಷಾ ದಿನಾಂಕ ಬಂದ್ಬಿಟ್ಟು ನವೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆಗಳು ನಡೀತವೆ. ಈ ಎಲ್ಲಾ ಮಾಹಿತಿಯನ್ನ, ದಿನಾಂಕಗಳನ್ನ ನೆನಪಿಟ್ಟುಕೊಳ್ರಿ. ಎಲ್ಲರೂ ಇನ್ನು ಯಾರ್ಯಾರು ಅರ್ಹತೆಯನ್ನ ಪಡ್ಕೊಂಡಿದ್ದಾರ, ಸ್ನಾತಕೋತ್ತರ ಪದವಿಯನ್ನ ಮುಗಿಸಿದಾರ, ಅವರೆಲ್ಲರೂ ಆ ತಮ್ಮ ತಮ್ಮ ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಅರ್ಜಿಯನ್ನ ಬೇಗ ಬೇಗ ಸಲ್ಲಿಸಿ. ಇನ್ನ ಅರ್ಹತೆಗಳ ಬಗ್ಗೆ ನೋಡಿದ್ರಪ್ಪ ಅಂದ್ರೆ, ಕೆಲವು ನಿರ್ದಿಷ್ಟವಾದ ಅರ್ಹತೆಗಳನ್ನ ಪ್ರತಿಯೊಬ್ಬ ಅಭ್ಯರ್ಥಿಗಳು ಹೊಂದಿರಲೇಬೇಕು. ಅವು ಯಾವ್ಯಾವು ಅನ್ನೋದು ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ಮೊದಲಿಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಕಡ್ಡಾಯವಾಗಿ ಸ್ನಾತಕೋತ್ತರ ಪದವಿಯನ್ನ ಮುಗಿಸಿರಬೇಕು. ಅಥವಾ ಇನ್ನೂ ಪ್ರಸ್ತುತದಲ್ಲಿ ಓದ್ತಾ ಇರುವಂತ ಅಭ್ಯರ್ಥಿಗಳು ಕೂಡ ಏನ್ ಮಾಡ್ಬೋದಪ್ಪ ಅಂದ್ರೆ ಈ ಒಂದು ಅರ್ಜಿಯನ್ನ ಸಲ್ಲಿಸಬಹುದು. ಅದು ಪ್ರಥಮ ವರ್ಷ ಆಗಿರ್ಲಿ, ದ್ವಿತೀಯ ವರ್ಷನೇ ಆಗಿರ್ಲಿ, ಈ ಸಲ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ಅವರು ಒಂದ್ ವೇಳೆ KSET ಅನ್ನ ಪಾಸ್ ಆದ್ರಪ್ಪ ಅಂದ್ರೆ ಎರಡು ವರ್ಷ ಅವಕಾಶ ಕೊಟ್ಟಿರ್ತಾರೆ. ನೀವು ಏನ್ ಪಾಸ್ ಆಗಿರ್ತಾರಲ್ಲ ಅಲ್ಲಿಂದ ಎರಡು ವರ್ಷ ಅವಕಾಶವನ್ನು ಕೊಟ್ಟಿರ್ತಾರೆ. ಆ ಎರಡು ವರ್ಷದ ಒಳಗೆ ನೀವು ಆ ಎರಡು ವರ್ಷದೊಳಗೆ ನೀವು ಏನ್ ಮಾಡೋಕಪ್ಪ ಅಂದ್ರೆ ಆ ತಮ್ಮ ದಾಖಲಾತಿಗಳನ್ನ ಕೆ ಇ ಎ ಬೋರ್ಡ್ಗೆ ಸಬ್ಮಿಟ್ ಮಾಡಿ ತಾವು ಪಾಸ್ ಆದಂತ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಬಹುದು. ಇನ್ನು ಎರಡನೇ ಅರ್ಹತೆ ಏನಪ್ಪಾ ಅಂದ್ರೆ, ನೀವು ಕನಿಷ್ಠವಾಗಿ ಸ್ನಾತಕೋತ್ತರ ಪದವಿಯಲ್ಲಿ ಮಿನಿಮಮ್ ಐವತ್ತು ಒ ಬಿ ಸಿ ಅಭ್ಯರ್ಥಿಗಳು, ಅಂದ್ರೆ ಜಿ ಎಂ ಬರೋದು ಒ ಬಿ ಸಿ ಆಗಿರ್ಬೋದು, ಅವ್ರು ಕನಿಷ್ಠ ಐವತ್ತೈದು ಅಂಕಗಳೊಂದಿಗೆ ಪಾಸ್ ಆಗಿರ್ಬೇಕು. ಮತ್ತು ಎಸ್ ಸಿ, ಎಸ್ ಟಿ ಮತ್ತು ಅಂಗವಿಕಲರ ಅಭ್ಯರ್ಥಿಗಳು ತಾವು ಕನಿಷ್ಠ ಐವತ್ತು ಪರ್ಸೆಂಟೇಜ್ ಅಲ್ಲಿ ಪಾಸ್ ಆಗಿರಬೇಕು. ಇದು ಕನಿಷ್ಠವಾದಂಥ ಅರ್ಹತೆಗಳು. ಈ ಅರ್ಹತೆಗಳನ್ನು ಪೂರೈಸಿರುವಂಥ ಎಲ್ಲ ಅಭ್ಯರ್ಥಿಗಳು ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ಮುಂದೆ ನಾನು ನಮ್ಮ ಚಾನಲ್ ಮೂಲಕ ರಾಜ್ಯಶಾಸ್ತ್ರ ವಿಷಯದ ಬಗ್ಗೆ ಕುರಿತು ನಾನು ಕೂಡ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಆ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಚಾನಲನ್ನು ಎಲ್ಲರೂ ವೀಕ್ಷಿಸಿ ಮತ್ತು ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನೋ ಅದನ್ನು ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕಂತ.